ಸ್ವಾಮಿಯೇ ಶರಣಮಯ್ಯಪ್ಪ. ನೆಲ್ಯಾಡಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಸಾನ್ನಿಧ್ಯಡು ಅಯ್ಯಪ್ಪ ಸ್ವಾಮಿಗೆ ಮನಸಾರೆ ಸ್ಥಿರ ಒಂದು ಒಂದು ಇನಿತ ದಿನಟು ಪುತ್ತೂರು ತಾಲೂಕುದ ಕೋಡಿಂಬಾಡಿ ಮಹಿಷಮರ್ದಿನಿ ದೇವಸ್ಥಾನದ ಬ್ರಹ್ಮ ಕಲಸ ಅಷ್ಟಬಂಧ ಬ್ರಹ್ಮ ಕಲಸ ಸಂದರ್ಭಡು ನೆಲ್ಯಾಡಿ ಅಯ್ಯಪ್ಪ ಸ್ವಾಮಿನ ಸಾನ್ನಿಧ್ಯಡು ನಮ್ಮ ನೆಲ್ಯಾಡಿ ವಲಯದ ಹಸಿರುವಾಣಿ ಅಂಚನೆ ಬುಳೆಕಾಣಿಕೆ ಸಮರ್ಪಣೆದ ಈ ಸಂದರ್ಭಡು ಸೇರಿದ ಮಾತ ನಮ್ಮ ಅಯ್ಯಪ್ಪ ಸ್ವಾಮಿ ಆಡಳಿತ ಕಮಿಟಿದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಅದೇ ರೀತಿ ನಮ್ಮ ವಿಶೇಷವಾದ ಇನಿ ಈ ಒಂಜಿ ಬುಳೆಕಾಣಿಕೆಗೆ ಪೂಜೆ ನೆರವೇರಿಸದ ಕೊರ್ನಂಚಿನ ನಮ್ಮ ಈ ದೇವಸ್ಥಾನದ ಅರ್ಚಕರಾಯನಂಚಿನ ಶ್ರೀಧರ್ ನುಜ್ಜಿನಾಯರು, ಅದೇ ರೀತಿ ನಮ್ಮ ಈ ಗ್ರಾಮಾಭಿವೃದ್ಧಿ ಯೋಜನಾ ಸೂಪರ್ವೈಸರ್, ಅದೇ ರೀತಿ ಗ್ರಾಮಾಭಿವೃದ್ಧಿ ಪದಾಧಿಕಾರಿಗಳು, ಅಯ್ಯಪ್ಪ ದೇವಸ್ಥಾನದ ಭಜನಾ ಮಂಡಳಿದ ಪದಾಧಿಕಾರಿಗಳು, ಅವೇ ರೀತಿ ಗ್ರಾಮಾಭಿವೃದ್ಧಿ ಯೋಜನೆದ ಒಕ್ಕೂಟದ ಪದಾಧಿಕಾರಿಗಳು, ನೆಲ್ಯಾಡಿ ವಲಯದ ಭಜನಾ ಪರಿಷತ್ತದ ಮಾತ ಭಜನಾ ಮಂಡಳಿದ ಪದಾಧಿಕಾರಿಗಳು ಇನಿತ ದಿನೊಟ್ಟು ನಡಪುನಂಚಿನ ಅಷ್ಟಬಂಧ ಬ್ರಹ್ಮಕಲಶೋತ್ಸವದ ಈ ಒಂಜಿ ಮೆರವಣಿಗೆಡು ನಮ್ಮ ಊರ್ದಲ ಒಂಜಿ ಬುಳೆ ಕಾಣಿಕೆನು ಈ ಸಾನ್ನಿಧ್ಯದ ಮುಖಾಂತರ ನಮ್ಮ ಅರ್ಪಿಸ ಒಂದುಲ್ಲ. ಐಕ್ ಸಹಕಾರ ಮಲ್ತನಂಚಿನ ಮಾತ ಊರ್ದ ಭಗವದ್ ಭಕ್ತರು ಅಂಚನೆ ಸಂಘ ಸಂಸ್ಥೆದಕಲು ಇನಿ ಮಹಿಳಾ ಯುವತಿ ಯುವಕ ಮಂಡಲ ಯುವಜನ ಒಕ್ಕೂಟ ಪುತ್ತೂರು ಕಡಬ ತಾಲೂಕುದ ಮಹಿಳಾ ಮಂಡಲದಕಲ ಭಾಗವಹಿಸದೇರಿ. ಅಂಚಾದ ಈ ಸಾನ್ನಿಧ್ಯರು ಆ ದೇವರೇ ಕುರ್ಪುಣಂಚಿನ ಆ ಬುಳೆ ಕಾಣಿಕೆ ಏರು ಸಮರ್ಪಣೆ ಮಲ್ತೇರ ಅಕ್ಲೆಗ್ ಮಾತ ದೇವರ ಆಯುರಾರೋಗ್ಯ ಐಶ್ವರ್ಯಡು ಅಕಲೆ ಸಕಲ ಸಂಪತ್ತನ್ನು ಕೊರಡು. ಅವೇ ರೀತಿ ಇನಿ ಮುಲ್ಪಾಡ್ದು ಕೊಡು ನಮ್ಮ ಮೆರವಣಿಗೆದ ಮುಖಾಂತರ ಅರ್ಪಿಸಬನಂಚಿನ ಬುಳೆ ಕಾಣಿಕೆ ಆ ದೇವಿ ಪೊರ್ಲುಡು ಸಲ್ಲಿಸದು ನಮಕ್ ಮಾತೆರೆಗಳ ದೇವರು ಅನುಗ್ರಹ ತಿಕ್ಕಾಡು ಪಂಡದು ನಮ್ಮ ಬೇಡನ್ನುವ. ಅಂಚನೆ ಸಹಕಾರ ಕೊರನಂಚಿನ ಮಾತೆರೆಗಳ ಈ ಸಂದರ್ಭಡು ಅಕ್ಲೆಗ್ ಅಭಿನಂದನೆ ಅಂಚನೆ ಧನ್ಯವಾದವನ್ನು ಸಮರ್ಪಿಸ ಒಂದು ಈ ಒಂಜಿ ಸಂದರ್ಭಡು ನಂಗೆ ವಿಶೇಷವಾದ ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಲ್ಪೆರ ಬೊಕ ನಂಕೊಂಜಿ ಪ್ರಚಾರ ಕೊರಿಯರ ನಮ್ಮ ನೇಸರ ಚಾನಲ್ದ ಪದಾಧಿಕಾರಿನಕುಲು ಉಲ್ಲೇರು, ಅಕ್ಲ ನಿರ್ದೇಶಕರು ಉಲ್ಲೇರು. ಅಕ್ಲೆಗ್ಲ ಈ ಸಂದರ್ಭಡು ನೆನಪು ಮಲ್ತೊಂದು ಬತ್ತಿನಂಚಿನ ಭಗವದ್ ಭಕ್ತರಿಗೆ ಈ ಸಂದರ್ಭಡು ಕೃತಜ್ಞತಾಪೂರ್ವಕವಾಯ್ದು ನಾನು ಏನು ಈ ಸಂದರ್ಭಡು ಅಭಿನಂದನೆ ಸಲ್ಲಿಸವನು.